ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನನ್ನ ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ರಾಜ್ಯ ಮಾಲಿನ್ಯ ಮಂಡಳಿಯ ಐವತ್ತನೇ ಸುವರ್ಣ ಮಹೋತ್ಸವ ಆಚರಣೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಭಾಗಿ. ಅತಿವೃಷ್ಟಿ ಪರಿಹಾರ ಆಗ್ರಹಿಸಿ ಔರಾದ್ನಲ್ಲಿ ಬೃಹತ್ ಪ್ರತಿಭಟನೆ. ರಾಂಪುರೆ ಕಾಲೋನಿಯಲ್ಲಿ ರಾಷ್ಟ್ರೀಯ ಪೋಷಣಾ ಅಭಿಯಾನ್ ಯೋಜನೆಯ ಸಮಾರೋಪ ಸಮಾರಂಭ. ಅಷ್ಟು ಗ್ರಾಮ ಪಂಚಾಯತ್ ಚುನಾವಣೆ ಅಧ್ಯಕ್ಷರಾಗಿ ಸಂಶೆಟ್ಟಿ ಬಸವರಾಜ್ ಹಾಗೂ ಉಪಾಧ್ಯಕ್ಷರಾಗಿ ರೇಣುಕಾ ರಾಹುಲ್ ಮೊರೆ ಆಯ್ಕೆ. ಸುದ್ದಿಯ ವಿವರಗಳು. ಇಂದು ಕಲಬುರಗಿಯಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಸಮಾರಂಭದಲ್ಲಿ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಬಿ ಖಂಡ್ರೆ ಭಾಗವಹಿಸಿ ಮಾತನಾಡಿದರು. ಭವಿಷ್ಯದ ಪೀಳಿಗೆಗಾಗಿ ಹಸಿರುಕರಣಕ್ಕೆ ಆದ್ಯತೆ ನೀಡುವುದು ಕಾಲದ ಅಗತ್ಯ. ಊರಿಗೊಂದು ಕೆರೆ, ಮನೆಗೊಂದು ಮರ ಎಂಬ ಪರಿಕಲ್ಪನೆಯನ್ನು ಅಳವಡಿಸಿಕೊಂಡು ಪ್ರತಿಯೊಬ್ಬರು ಒಂದು ಮರವನ್ನು ನೆಟ್ಟು ಪೋಷಿಸುವ ಸಂಕಲ್ಪ ಮಾಡಬೇಕು. ಪರಿಸರ ಸಂರಕ್ಷಣೆ ಸರ್ಕಾರದಷ್ಟೇ ನಾಗರಿಕರ ಜವಾಬ್ದಾರಿಯಾಗಿದೆ. ಈ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಪರಿಸರ ಸಂರಕ್ಷಣೆ ನೀಡಿದ ಮಹತ್ವದ ಕೊಡುಗೆಯನ್ನು ಸ್ಮರಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜಲ ಕಾಯ್ದೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅರಣ್ಯ ಕಾಯ್ದೆ ಹಾಗೂ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದು ಅವರ ದೃಷ್ಟಿಕೋನ ಪ್ರತೀಕವಾಗಿದೆ. ರಾಜ್ಯದಲ್ಲಿ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಗೆ ಸರ್ಕಾರ ಬದ್ಧವಾಗಿದೆ. ಸುಮಾರು ಇಪ್ಪತ್ತೊಂದು ಪ್ರತಿಶತ ಅರಣ್ಯ ವಿಸ್ತೀರ್ಣ, ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳು ಮತ್ತು ಐದುನೂರ ಅರವತ್ತು ಹುಲಿಗಳು ನಮ್ಮ ನೈಸರ್ಗಿಕ ಸಂಪತ್ತಿನ ಸಮೃದ್ಧತೆಯನ್ನು ತೋರಿಸುತ್ತವೆ ಎಂದು ಹೇಳಿದರು.
ಏನು ಅದೃಷ್ಟವಶಾತ್ ಈ ಇಲಾಖೆ ನನಗೇನು ಗೊತ್ತಿದ್ದಿಲ್ಲ ಇಲಾಖೆ ಬಗ್ಗೆ. ಇವತ್ತು ನೋಡಿ, ನಿಜವಾಗಿ ಹೇಳಬೇಕು, ನಮ್ಮ ಭಾಗದಲ್ಲಿ ಅರಣ್ಯನೇ ಇರಲಿಲ್ಲ. ಅರಣ್ಯ ಸಚಿವನಾಗಿದ್ದ ಮೇಲೆ ಇವತ್ತು ಇಲಾಖೆಯಲ್ಲಿ ಏನು ಅರಣ್ಯ, ಪರಿಸರ, ಪ್ರಕೃತಿ ಇದು ಉಳಿದ್ರೇನೆ ನಾಡು ಉಳಿತದೆ, ದೇಶ ಅಷ್ಟೇ ಅಲ್ಲ ಜಗತ್ತು ಉಳಿತದೆ. ಆ ದೃಷ್ಟಿಯಿಂದ ಇವತ್ತು ಹಗಲಿರುಳು ಶ್ರಮ ಮಾಡಿ ವನ್ಯಜೀವಿ ಸಂಪತ್ತನ್ನು ನಾವು ಸಂರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತೇ ನಮ್ಮ ಅರಣ್ಯ ಇಲಾಖೆಯ ಒಂದು ಅತ್ಯಂತ ಪ್ರಮುಖವಾದಂಥ ವಿಭಾಗ ಅಂದ್ರೆ ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ. ಬಹಳ ದೊಡ್ಡ ಜವಾಬ್ದಾರಿ ಇದೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಮೇಲೆ. ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಡಿ, ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂತಹ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿಯವರ ದೂರದರ್ಶಿತ್ವ ಎಪ್ಪತ್ತರ ದಶಕದಲ್ಲಿ ಎಪ್ಪತ್ತೆರಡರಲ್ಲಿ ಪ್ರಪ್ರಥಮ ಬಾರಿಗೆ ಅವರು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ತರ್ತಾರೆ. ಅವ್ರು ಕಾಯ್ದೆ ತಂದಿದ್ದಕ್ಕಾಗಿ ಏನು ಉಪಯೋಗ ಆಗಿದೆ, ಲಾಭ ಆಗಿದೆ ನೋಡಿ. ಇವತ್ತು ವನ್ಯಜೀವಿಗಳ ಸಂಪತ್ತಿನಲ್ಲಿ ಕರ್ನಾಟಕ ನಂಬರ್ ಒನ್ ಇದೆ.
ಇವತ್ತು ಆನೆಗಳ ಸಂಖ್ಯೆಯಲ್ಲಿ ನಾವು ದೇಶದಲ್ಲಿ ನಂಬರ್ ಒನ್ ಇದೆ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು ಸುಮಾರು ಕಡೆ. ಇವತ್ತು ನಾವು ಹುಲಿಗಳ ಸಂಖ್ಯೆಯಲ್ಲಿ ನಾವು ನಂಬರ್ ಟೂ ಇದ್ದೇವೆ. ಇವತ್ತು ಇದಕ್ಕೆಲ್ಲ ಕಾರಣ ಈ ವನ್ಯಜೀವಿ ಸಂಪತ್ತು. ಇದು ಪ್ರಕೃತಿ ಪರಿಸರದ ಸಮತೋಲನ ಕಾಪಾಡ್ತದೆ. ಬಹಳ ಅವಶ್ಯಕತೆ ಇದೆ, ಅಧ್ಯಯನ ಮಾಡ್ಬೇಕು ಪ್ರತಿಯೊಬ್ಬರು. ಇದ್ರ ಬಗ್ಗೆ ಪಠ್ಯಕ್ರಮದಲ್ಲಿ ಇದೆ, ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೆ ಇವೆಲ್ಲ ಉಳಿದಿದಾವೆ ಅಂದ್ರೆ ಶ್ರೀಮತಿ ಇಂದಿರಾ ಗಾಂಧಿಯವರು ದೂರದರ್ಶಿತ್ವ. ಎಪ್ಪತ್ನಾಲ್ಕರಲ್ಲಿ ಅವರೇನು ಇವತ್ತು ಜಲ ಕಾಯ್ದೆ ತರ್ತಾರೆ. ಆ ಜಲ ಕಾಯ್ದೆಯ ಸೆಕ್ಷನ್ ಫೋರ್ ಅಡಿಯಲ್ಲಿ ಇವತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇದು ಸ್ಥಾಪನೆ ಆಗ್ತದೆ. ಹೇಳಿದ್ರಿ ಈಗಾಗಲೇ, ಸ್ಥಾಪನೆ ಆಗಿ ಐವತ್ತು ವರ್ಷ ಆಗಿದೆ. ಅದಕ್ಕೆ ನಾವು ಸುವರ್ಣ ಮಹೋತ್ಸವ ಮಾಡ್ತಾ ಇದ್ದೇವೆ. ಇಪ್ಪತ್ತೈದು ವರ್ಷ ಆದ್ರೆ ರಜತ ಮಹೋತ್ಸವ ಮಾಡ್ತೀವಿ, ನೂರು ವರ್ಷ ಆದ್ರೆ ಶತಮಾನೋತ್ಸವ ಮಾಡ್ತೀವಿ, ಎಪ್ಪತ್ತೈದು ವರ್ಷ ಆದ್ರೆ ಅಮೃತ ಮಹೋತ್ಸವ ಮಾಡ್ತೀವಿ. ಈ ಸುವರ್ಣ ಮಹೋತ್ಸವದ ಈ ಸಂದರ್ಭದಲ್ಲಿ ನೋಡಿ, ಇದೇ ರೀತಿಯಲ್ಲಿ ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ದವರಿಗೆ ಸ್ಮರಿಸ್ಬೇಕಾ? ಅದೇ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ತರ್ತಾರೆ, ಎಂಬತ್ತೊಂದರಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಮಾಡುವಂತ ಕಾಯ್ದೆ ತರ್ತಾರೆ. ಇವೆಲ್ಲ ಪರಿಸರ ನಿಯಂತ್ರಣ ಮಾಡುವಂತ ಕಾಯ್ದೆ ಮುಂದೆ ಬರ್ತದೆ. ಇವೆಲ್ಲ ಕಾಯ್ದೆಗಳು ತರೋದ್ರಿಂದ ಇವತ್ತು ನಮ್ಮ ದೇಶ ಇದು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದು ಇವತ್ತು ನೀವೆಲ್ಲ ಏನ್ ಆಲೋಚನೆ ಮಾಡ್ಬೇಕಾಗಿದೆ, ಏನ್ ಸಂಕಲ್ಪ ಮಾಡ್ಬೇಕಾಗಿದೆ ಅಪ್ಪ ಅಂತ ಹೇಳಿದ್ರೆ, ನಾವೆಲ್ಲರೂ ಸ್ವಚ್ಛತೆ ಇಕ್ಕಬೇಕು.
ಸರ್ಕಾರವು ಮಹಾರಾಷ್ಟ್ರ ಮಾದರಿಯಲ್ಲಿ ರೈತರಿಗೆ ಬೆಳೆಹಾನಿ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿ ಬಿಜೆಪಿ ರಾಜ್ಯಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಹೇಳಿದರು. ಇಂದು ಔರ ತಾಲೂಕಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾತನಾಡಿದರು. ವಿವಿಧ ಹಳ್ಳಿಗಳಿಂದ ಬಂದ ರೈತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನಾ ಮೆರವಣಿಗೆ ಮಾಡಿದರು. ಔರ ಜಿಲ್ಲೆಯ ನಂದಿ, ಬಿಜಲ್ಗಾಂವ್ ಮತ್ತು ಡಬಕದಲ್ಲಿ ಮುನ್ನೂರ ಹದಿನಾರು ಮಿಲಿಮೀಟರ್ ಮಳೆಯಾಗಿದೆ. ಈ ರೀತಿಯ ಮಳೆ ಬೀದರ್ನಲ್ಲಿ ಬಿದ್ದೇ ಇಲ್ಲ. ಉತ್ತರಾಖಂಡದಲ್ಲಾದ ಮೇಘಸ್ಫೋಟಕ್ಕೆ ಇದನ್ನು ಹೋಲಿಸಬಹುದು. ಅವರ ಕ್ಷೇತ್ರದಲ್ಲೇ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯಾಗಿದೆ. ಪ್ರತಿಯೊಂದು ಗ್ರಾಮದಲ್ಲಿ ಸಾವಿರಾರು ಎಕರೆಯಷ್ಟು ಬೆಳೆ ಹಾನಿಯಾಗಿದೆ. ಇಂತಹ ಭಾರಿ ಮಳೆಯಿಂದ ನೆರೆ ರಾಜ್ಯಕ್ಕೆ ಜಾನುವಾರು ಹರಿದು ಹೋಗಿವೆ. ಎಲ್ಲ ಕಡೆಗಳಲ್ಲಿ ಬೆಳೆ ನಷ್ಟವಾಗಿದೆ. ಅನಿರೀಕ್ಷಿತವಾಗಿ ಸುರಿದ ಧಾರಾಕಾರ ಮಳೆಗೆ ಎಲ್ಲ ಬೆಳೆಗಳು ಕೊಚ್ಚಿಕೊಂಡು ಹೋಗಿವೆ. ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಅವರು ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದ್ದರಿಂದ ಮುಖ್ಯಮಂತ್ರಿಗಳು ತಮ್ಮ ಮಂತ್ರಿಗಳೊಂದಿಗೆ ಒಂದು ಗಂಟೆಯಲ್ಲಿ ವೈಮಾನಿಕ ಸಮೀಕ್ಷೆ ನಡೆಸಿ ಹೋಗಿದ್ದಾರೆ. ಈ ವೇಳೆ ಶಾಸಕ ಪ್ರಭು ಚವ್ಹಾಣ್, ಮುಖಂಡರು ಮತ್ತು ನೂರಾರು ಸಂಖ್ಯೆಯ ರೈತರು ಪ್ರತಿಭಟನೆ ಭಾಗವಹಿಸಿದರು.
ನಮ್ಮ ದಾಬ್ಕಾ ಅನ್ನುವಂತ ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ರಾತ್ರಿಯಲ್ಲಿ ಮೂರ್ನೂರ ಹದಿನಾರು ಮಿಲಿಮೀಟರ್ ಮಳೆ ಬಿದ್ದಿದೆ. तीन सौ सोलह मिलीमीटर बारिश नंदी बिजलगांव और दाबका में पड़ा है। तीन सौ सोलह मिलीमीटर किसको बोलते हैं बोलते तो बीदर के इतिहास में कभी भी बहुत ज्यादा पानी हो तो दो सौ मिलीमीटर होता। हम उत्तर भारत में, उत्तराखंड में सुनते हैं क्लाउड ब्रस्टिंग, पहाड़ फटके, ಮೋಡ ಒಡೆದು पहाड़ प- हमारा क्लाउड ब्लस्ट होके गांव के गांव बह के जाते, तब कितना पानी होता बोले तो तीन सौ एमएम पानी होता। हमारे यहाँ तीन सौ सोलह एमएम पानी हो गया। पचास जानवर यहाँ से बह के गए, बाजू के महाराष्ट्र के डैम में मिले। वहां पे सुबह सुबह वहां का मंत्री आके देखते, इतने जानवर कहां से आए बोले तो कर्नाटका बॉर्डर से आए। कर्नाटक के न- मंत्रियों को, वहां के मुख्यमंत्रियों को कितना तो अकल है क्या नहीं बोल के वहां के महाराष्ट्र के मंत्री वहां के लोगों को पूछे। इनको र- किसानों के बारे में किन थोड़ा भी उनको परवाह नहीं है। यहाँ के उस्तुवारी सचिव हो, यहाँ के सिद्धरामैया हो, यहाँ के डी के शिवकुमार हो, या यहाँ के दूसरे कृषि सचिव, दूसरे सचिव, ये सब देख के हमारे राज्य अध्यक्ष सम्मान्य श्री बी वाई विजयेंद्र जी हमारा जिला को और कल्याण कर्नाटक एरिया को देखने को है, कितना प्रवाह हो गए, कैसे लोग हो गए बोल के औराद तालुका के यहाँ के संगम के पास सवड़ी को आके देख के गए, जहां पे लोगों के घर पूरा पानी में डूबा हुआ था। उन्होंने आने के वजह से उन्होंने आने के दूसरा दिन सिद्धरामैया उनके चार मंत्रियों को लेके प्रवाह देखने को आए। कैसे आए? हेलीकॉप्टर से आए। हेलीकॉप्टर में आके एक घंटे में कलबुर्गी, यादगिरी, बीदर और बीजापुर चार जिला देख के गए। एक घंटे में चार जिला में क्या देखे आके क्या बोले उन्होंने, हम हर साल को साढ़े आठ हजार रुपए एनडीआरएफ फंड केंद्र सरकार से आता है एक हेक्टर को, हम हर किसान को सत्रह हजार, उसको साढ़े आठ हजार और एक एक्स्ट्रा डाल के एक हेक्टर को सत्रह हजार रुपया दे तुम बोल के बोले। वो भी ज्यादा से ज्यादा दो हेक्टर को। किसी का जमीन दस एकड़ है तो उसको खाली दो हेक्टर का ही पैसा मिलता है, ऐसा सिद्धरामैया ने कहा है। बाजू में इतना ही प्रवाह हो गया मराठवाड़ा एरिया में, यहाँ पे जितना औराद में पानी पड़ा, ज्यादा कम उससे कम पानी मराठवाड़ा एरिया में पड़ा। वहां के मुख्यमंत्री देवेंद्र फडणवीस जी, उन्होंने कहा है कि एक हेक्टर को हम अड़तालीस हजार रुपया किसानों को देंगे। अगर उसके खेत में से मट्टी बह के गया तो उसको अलग से पैसे देंगे। उसके खेत में अगर बौड़ी गिरा तो उसको तीन लाख रुपया देंगे। उसके जानवर अगर मर गया तो जानवर को सैंतीस हजार रुपया देंगे। उसका अगर कोई मुर्गी मर गया तो मुर्गी को, हर मुर्गी को सौ रुपया देंगे। इतना घोषणा करके महाराष्ट्र मुख्यमंत्री सम्मान्य श्री देवेंद्र फडणवीस ने कहा है, आगे आने वाले दिनों में किसानों का जो क्रॉप लोन है पूरा क्रॉप लोन माफ करेंगे बोल के बोला है।
ಬೀದರ್ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬೀದರ್ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆಯುಷ್ ಇಲಾಖೆ, ಜಿಲ್ಲಾ ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಬೀದರ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಪೋಷಣ ಅಭಿಯಾನ ಯೋಜನೆಯ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಬೀದರ್ ತಾಲೂಕಿನ ರಾಂಪುರೆ ಕಾಲೋನಿಯ ಹನುಮಾನ್ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಶ್ರೀಧರ್ ಎಂಎಸ್ ಮಾತನಾಡಿ, ಒಳ್ಳೆಯ ಸತ್ಭರಿತವಾದ ಆಹಾರ, ಪೌಷ್ಟಿಕಾಂಶ ಆಹಾರವನ್ನು ಸೇವನೆ ಮಾಡುವುದರಿಂದ ರೋಗಗಳು ಹರಡುವುದಿಲ್ಲ ಎಂದರು. ರಕ್ತಹೀನತೆ, ವಿಟಮಿನ್ ಕೊರತೆ, ಕೊಬ್ಬಿನ ಪ್ರಮಾಣ ಮತ್ತು ಅಪೌಷ್ಟಿಕತೆ ಕೊರತೆ ಆಗಿದ್ದಲ್ಲಿ ಎಲ್ಲರೂ ಉತ್ತಮ ಗುಣಮಟ್ಟದ ಬಿಸಿಯಾದ ಮತ್ತು ತರಕಾರಿ, ಕಾಳು ಪಲ್ಯವನ್ನು ಸೇವನೆ ಮಾಡುವುದರಿಂದ ರೋಗಗಳು ಹರಡುವುದಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಧನರಾಜ್ ಹಂಗರಗಿ, ವೈದ್ಯಾಧಿಕಾರಿ ಡಾಕ್ಟರ್ ವೈಶಾಲಿ, ಬೀದರ್ ವಲಯದ ಮೇಲ್ವಿಚಾರಕಿ ಸೂರ್ಯವಂಶಿ ಗಜರಬಾಯಿ, ಅಂಗನವಾಡಿ ಕಾರ್ಯಕರ್ತೆಯರು, ಕೇಂದ್ರಗಳಲ್ಲಿನ ಗರ್ಭಿಣಿ ಬಾಣಂತಿಯರು ಹಾಗೂ ಫಲಾನುಭವಿಗಳು ಹಾಜರಿದ್ದರು.
ವಿಚಾರಗಳನ್ನ ಇಟ್ಕೊಂಡು ನಾವು ಆಚರಣೆಯನ್ನ ಮಾಡಿದ್ದೇವೆ. ಈ ಒಂದು ಪೋಷಣ ಮಾಸಾಚರಣೆಯ ಉದ್ದೇಶ ಏನಂತ ಅಂದ್ರೆ, ಆ, ನಾವು ಜನರಿಗೆ ದಿನನಿತ್ಯ ಅವರು ಏನು ತಿಂತಾರೆ, ಅದರಲ್ಲಿ ತಿಂದಲ್ಲೇ ಇದ್ದರೆ ಏನು ನಷ್ಟ, ಅದ್ರ ಬಗ್ಗೆ ಅವ್ರಿಗೆ ನಾವು ಆ, ತಿಳಿಸ್ಕೊಡ್ತಕ್ಕಂಥದ್ದನ್ನ ಈ ಒಂದು ಕಾರ್ಯಕ್ರಮದ ಉದ್ದೇಶ ಆಗಿರ್ತದೆ. ಹಾಗಾಗಿ ಅದನ್ನೆಲ್ಲವನ್ನೂ ಕೂಡ ತಾವುಗಳು ಸಾಕಷ್ಟು ಅಚ್ಚುಕಟ್ಟು ಪ್ರಮಾಣದಲ್ಲಿ ಮಾಡಿರ್ತೀವಿ. ಹಾಗಾಗಿ ಸಾರ್ವಜನಿಕರಿಗೆ ಏನಂತಂದ್ರೆ, ಈಗ ಎಲ್ಲರೂ ಮನೆಯಲ್ಲೂ ಕೂಡ ಊಟ ಇದೆ, ಆದ್ರೆ ಅವ್ರಿಗೆ ಯಾವ್ದು ತಿಂತಾ ಇದೀವಿ, ಅದರಲ್ಲಿ ಏನು ಒಳ್ಳೇದಿದೆ, ಅದನ್ನ ಯಾವುದನ್ನ ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು ಅನ್ನೋದು ತುಂಬಾ ಜನರಿಗೆ ಗೊತ್ತಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತು ನಮ್ಮ ದೇಶದಲ್ಲಿ ಸುಮಾರು ಶೇಕಡ ಐವತ್ತ ಸುಮಾರು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಮಕ್ಕಳು ಆ, ಈ ಅಪೌಷ್ಟಿಕತೆಯಿಂದ ಅಂತ ಸ್ಟಂಟಿಂಗ್, ವೇಸ್ಟಿಂಗ್, ಅಂಡರ್ ವೇಟ್, ಮತ್ತೆ ಕೆಲವು ಮಕ್ಕಳು ಒಬೆಸಿಟಿ, ಈ ತರದ ಒಂದು ಸಮಸ್ಯೆಗಳಿಂದ ಅವರು ಬಳಲ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಮಸ್ಯೆಗಳನ್ನು ಹೋಗಲಾಡಿಸ್ತಕ್ಕಂಥದ್ದೇ ಈ ಒಂದು ಪೋಷಣ್ ಮಾಸಾಚರಣೆಯ ಉದ್ದೇಶ ಆಗಿರ್ತದೆ. ಪ್ರತಿ ವರ್ಷ ನಾವು ಶೇಕಡ ಎರಡರಂತೆ ನಾವು ಈ ಒಂದು ಸ್ಟಂಟಿಂಗ್ ಮತ್ತೆ ವೇಸ್ಟಿಂಗ್ ಅನ್ನು ಕಡಿಮೆ ಮಾಡಬೇಕು, ಶೇಕಡ ಮೂರರಷ್ಟು ಅನಿಮಿಯಾವನ್ನ ಕಡಿಮೆ ಮಾಡಬೇಕು ಅನ್ನೋದು ಈ ಒಂದು ಪೋಷಣ್ ಕಾರ್ಯಕ್ರಮದ ಉದ್ದೇಶ ಆಗಿರ್ತದೆ. ಹೂವನ್ನ ಬಳಸ್ತಾ ಇದೀವಿ, ಅದು ಇವತ್ತು ಒಳ್ಳೆ ಕ್ವಾಲಿಟಿದು ಇಲ್ಲ. ಹೊರಗಡೆ ಸಿಗ ಸಿಗ್ತಕ್ಕಂಥದ್ದೆಲ್ಲ ಏನಾಗಿದೆ ಅಂತಂದ್ರೆ ಅಡಲ್ಟ್ರೇಟೆಡ್ ಇದೆ, ಅಂದ್ರೆ ಕಲಬೆ ಕಲಬೆರಕೆದು ಎಣ್ಣೆ ಇದೆ. ಹಾಗಾಗಿ ಅಂತ ಎಣ್ಣೆ ಬಳಸ್ತಾ ಆಗ್ತಕ್ಕಂಥದ್ದಿರ್ಬೋದು, ಈ ತರದ ಹಲವಾರು ಕಾಯಿಲೆಗಳಿಗೆ ಈ ಎಣ್ಣೆ ಕಾರಣ ಆಗ್ತಾ ಇದೆ. ಹಾಗಾಗಿ ನಾವು ಶುದ್ಧವಾದ ಎಣ್ಣೆಯನ್ನ ಬಳಸಬೇಕಾಗ್ತದೆ. ಮತ್ತೆ ನಮ್ಮ ದೇಹದ
ಬೀದರ್ನ ಅಷ್ಟು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಂಶೆಟ್ಟಿ ಬಸವರಾಜ್ ಹಾಗೂ ಉಪಾಧ್ಯಕ್ಷ ರೇಣುಕಾ ರಾಹುಲ್ ಮೊರೆ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಫಲಿತಾಂಶ ಹೊರಬಿದ್ದ ತಕ್ಷಣ ಸಂತೋಷದ ವಾತಾವರಣ ತುಂಬಿತ್ತು. ಅಭ್ಯರ್ಥಿಗಳನ್ನು ಸನ್ಮಾನಿಸಿ ಸಿಹಿ ಹಂಚಿ ಮತ್ತು ಪಟಾಕಿ ಸಿಡಿಸುವ ಮೂಲಕ ಈ ವಿಜಯವನ್ನು ಆಚರಿಸಿದರು. ಈ ವೇಳೆ ಮಾತನಾಡಿದ ಸಂಶೆಟ್ಟಿ ಬಸವರಾಜ್ ಅವರು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ನನಗೆ ಆಯ್ಕೆ ಮಾಡಿದ್ದು ಖುಷಿಯಾಗಿದೆ. ಗ್ರಾಮದ ನಾಯಕರು ಹೇಳಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆದು ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು, ಈ ಬಾರಿ ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆಯಾಗಿದ್ದಕ್ಕೆ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ನಮ್ಮ ಅಷ್ಟೂರು ಗ್ರಾಮ ಪಂಚಾಯತ್ನ ಎರಡನೇ ಅವಧಿಗೆ ಅಧ್ಯಕ್ಷದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತು. ಆ ಒಂದು ಚುನಾವಣೆಯಲ್ಲಿ ಎಲ್ಲ ನಮ್ಮ ಅಷ್ಟೂರು ಗ್ರಾಮ ಪಂಚಾಯತ್ನ ಎಲ್ಲ ಗ್ರಾಮ ಸದಸ್ಯರೆಲ್ಲ ಸೇರಿಕೊಂಡು ನನ್ನನ್ನು, ಸಂಗಶೆಟ್ಟಿ ಬಸವರಾಜ್ ಅಂತ ನನ್ನ ಹೆಸರು, ನನ್ನನ್ನು ಅಧ್ಯಕ್ಷರಾಗಿ ಮತ್ತು ರೇಣುಕಾ ರಾಹುಲ್ ಅಂತೇಳಿ ನಮ್ಮದು ನಮ್ಮ ರಾಹುಲ್ ಅವರ ಆ, ಮನೆಯವರು ಮೊದಲ ಮೊದಲಿದ್ದಂಥ ಅಧ್ಯಕ್ಷರು, ಅವರು ಉಪಾಧ್ಯಕ್ಷ ಸ್ಥಾನವನ್ನು ಇವತ್ತು ಸ್ವೀಕರಿಸಿದೆವು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣೀಕೃತರಾದಂಥ ನನ್ನ ಗ್ರಾಮದ ಮತದಾರ ಬಂಧುಗಳು, ಅವರ ಅವರು ನನಗೆ ಪಂಚಾಯತ್ ಕಳಿಸಿದ ಮೇಲೆ ಈ ಒಂದು ಇವತ್ತು ಈ ಅಲಂಕಾರ ಸನ್ಮಾನ ಸನ್ಮಾನ ಸಿಗ್ಲತ್ತದ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಆ, ನಾಯಕರುಗಳು, ನಾ ಅಷ್ಟ್ರಿಗೆ ಬಂದ ನಂತರ ಅಷ್ಟ್ರದಾಗ ನಮ್ಮ ನಾಯಕರುಗಳು ಹೇಳ್ಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಆ, ಎರಡು ಮೂರು ಆ, ಅವಧಿಗೆ ನಾನು ಮೂರನೇ ಅವಧಿಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಅವ್ರು ಹೇಳ್ಕೊಂಡ ಮಾರ್ಗದಾಗ ನಾನು ನಡ್ಕೊಂಡು ಬಂದು ಇವತ್ತು ಈ ಒಂದು ಅಧ್ಯಕ್ಷ ಹುದ್ದೆ ಆ, ಅಲಂಕರಿಸಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಮೆಂಬರ್ಸ್ಗಳು ಒಂದೇ ಒಂದೇ ಥರ ಆಗಿ ಎಲ್ಲರೂ ಒಳ್ಳೆ ಕೆಲಸ ಮಾಡ್ಕೊಂಡು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ಎಲ್ಲರಿಗೂ ತಿಳಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಬಗ್ಗೆ ಎಲ್ಲ ಒಳ್ಳೊಳ್ಳೆ ಮಾತು ಹೇಳಿರಿ. ನಾವು ಹಿಂಗೆ ಮುಂದೆ ಒಳ್ಳೆ ಕೆಲಸ ಮಾಡಿ ಎಲ್ಲರೂ ಒಂದಾಗಿ ಹೆಸ್ ಕೆಲಸ ಮಾಡಿ ಹೆಸರು ತರ್ತೇವೆ ನಮ್ಮ ಪಂಚಾಯತ್ ಅಂತ ಹೇಳಿ. ಈ ಹಿಂದೆ ನಾನು ಅಧ್ಯಕ್ಷ ಆಗಿದ್ದೆ, ಈಗ ಉಪಾಧ್ಯಕ್ಷ ಆಗ್ತೀನಿ. ಎರಡು ಅವಕಾಶ ಸಿಕ್ಕ್ಯಾವ, ಅದಕ್ಕೆ ಧನ್ಯವಾದಗಳು ಹೇಳ್ರಿ ನೀವು. ಆಯ್ತು, ಆಯ್ತು, thanks.
ಲುಧಿಯಾನದಿಂದ ದೆಹಲಿಗೆ ಹೋಗುತ್ತಿದ್ದ ಗರೀಬ್ ರಥ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದ್ದು, ಎಸಿ ಕೋಚ್ಗಳು ಹೊತ್ತಿ ಉರಿದ ಘಟನೆ ಪಂಜಾಬ್ನಲ್ಲಿ ನಡೆದಿದೆ. ಓರ್ವ ಮಹಿಳಾ ಪ್ರಯಾಣಿಕೆಗೆ ಸುಟ್ಟ ಗಾಯಗಳಾಗಿವೆ. ಗಾಯಾಳು ಮಹಿಳೆಯನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆಯ ಸಮಯದಲ್ಲಿ ರೈಲು ಅಮೃತ್ಸರದಿಂದ ಪ್ರಯಾಣಿಸುತ್ತಿತ್ತು. ಆದರೆ ಪ್ರಯಾಣಿಕರಿಗೆ ಯಾವುದೇ ಹಾನಿಯಾಗದೆ ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ. ಘಟನೆ ಬಳಿಕ ಭಯದ ವಾತಾವರಣ ಮೂಡಿದೆ. ಮಾಹಿತಿ ತಿಳಿದ ತಕ್ಷಣ ರೈಲ್ವೆ ನಿಲ್ದಾಣದ ಅಧಿಕಾರಿಗಳು, ನೌಕರರು, ಜಿಆರ್ಪಿ, ಆರ್ಪಿಎಫ್ ಮತ್ತು ಪೊಲೀಸ್ ತಂಡಗಳು ಸ್ಥಳಕ್ಕೆ ತಲುಪಿದವು. ಅಗ್ನಿಶಾಮಕ ದಳದವರನ್ನು ಸಹ ಘಟನಾ ಸ್ಥಳಕ್ಕೆ ತಂದು ಬೆಂಕಿಯನ್ನು ನಿಯಂತ್ರಣಕ್ಕೆ ತರಲಾಯಿತು. ಗೊಂದಲದಲ್ಲಿ ರೈಲಿನಿಂದ ಇಳಿಯಲು ಪ್ರಯತ್ನಿಸಿರುವಾಗ ಕೆಲವು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅವರಿಗೆ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಅಳವಡಿಸಿದ್ದ ಬ್ಯಾನರ್ಗಳು ಮತ್ತು ಭಗವಧ್ವಜಗಳನ್ನು ತೆಗೆದುಹಾಕಲಾಗಿದ್ದು, ಈ ಸಂಬಂಧ ರಾಜ್ಯ ಬಿಜೆಪಿ ಶನಿವಾರ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಆದರೆ ಕೇಸರಿ ಸಂಘಟನೆಯು ಈ ಕಾರ್ಯಕ್ರಮಕ್ಕೆ ಅನುಮತಿ ಪಡೆದಿಲ್ಲ ಎಂದು ಕಾಂಗ್ರೆಸ್ ಮುಖಂಡರು ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಸಾರ್ವಜನಿಕ ಸ್ಥಳಗಳು ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮ ನಡೆಸಲು ಅನುಮತಿ ಕಡ್ಡಾಯ ಎಂಬ ನಿಯಮ ಜಾರಿಗೆ ತರಲು ನಿರ್ಧರಿಸಿದ ಸಮಯದಲ್ಲಿ ಆರ್ಎಸ್ಎಸ್ ಭಾನುವಾರ ಚಿತ್ತಾಪುರದಲ್ಲಿ ಪಥ ಸಂಚಲನ ಕಾರ್ಯಕ್ರಮ ಆಯೋಜಿಸಿದ್ದು, ಇದು ತನ್ನ ಶಕ್ತಿ ಪ್ರದರ್ಶನವೆಂದು ಪರಿಗಣಿಸಲಾದ ರೋಡ್ ಮಾರ್ಚ್ ಆಗಿದೆ. ಪಥಸಂಚಲನದ ಹಿನ್ನೆಲೆಯಲ್ಲಿ ಆರ್ಎಸ್ಎಸ್ ಇಂದು ಚಿತ್ತಾಪುರದಲ್ಲಿ ಭಗವಧ್ವಜ, ಫ್ಲೆಕ್ಸ್ ಬ್ಯಾನರ್ಗಳನ್ನು ಮತ್ತು ಪೋಸ್ಟರ್ಗಳನ್ನು ಹಾಕಿತ್ತು. ಆದರೆ ಪೊಲೀಸರು ಕಾರ್ಯಕ್ರಮಕ್ಕೆ ಅನುಮತಿ ಪಡೆದಿಲ್ಲ ಎಂದು ಅವುಗಳನ್ನು ತೆಗೆದುಹಾಕಿದ್ದಾರೆ. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.